ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ವಿಜಯ್ ಮಹೇಂದ್ರಕರ್ ಅಂತ ಹೇಳ್ರಿ.
ಹಾಂ, ಈ ಯಾವ ಪೇಟ್ರಿ ಇದು?
ಇದು ನಮ್ದು ತೇರ್ ಬಜಾರ್ ಬರ್ತೈತೆ ರೀ, ಯಾನಂಪೇಟೆ ರಾಮದುರ್ಗ ಅಂತ ಹೇಳ್ರಿ, ಗೊಂಬೆಗುಡಿ ಹತ್ತಿರ ಅಂತ ಬರ್ತೈತೆ ರೀ.
ಹಾಂ, ಎಷ್ಟು ದಿವ್ಸ ಕಮಾನ್ ಇಡ್ತೀರಿ?
ಇದು ಕಾಮಣ್ಣ ನಮ್ದು 2 ದಿವ್ಸದ ರೀ. ಅಂದ್ರೆ ಇವತ್ತು ಹುಣ್ಣಿಮೆ ಅಂತಂದ್ರೆ ನಿನ್ನೆ ದಿವ್ಸ ರಾತ್ರಿ ಕುಂಡ್ರಸ್ತೇವೆ ರೀ.
ಹಾಂ,
ಇವತ್ತು ಹುಣ್ಣಿಮೆ ಒಂದು ಅದೇ ರೀತಿ ನಾಳೆ ನಾವು ಎಲ್ಲ ಪ್ರೀತಿಯಿಂದ ಎಲ್ಲ ವಿಶ್ವಾಸದಿಂದ ಎಲ್ಲ ಇಲ್ಲಿ ಸ್ನೇಹಿತರು ಕೂಡಿ ಕ್ಯಾಶೆ ನಮ್ಮ ಅಣ್ಣ ತಮ್ಮ ಎಲ್ಲರೂ ಸ್ನೇಹ ಕೂಡಿ ಕ್ಯಾಶೆ ನಾವು ಹೋಳಿ ಹಬ್ಬನ ಆಚರಿಸಿ ಆಮ್ಯಾಗ ಇಲ್ಲಿ ಕಾಮಣ್ಣ ವಿಶೇಷ ಅಂದ್ರೆ ಸಾಯಂಕಾಲ ದಹನ ಮಾಡ್ತೀವಿ ರೀ. ಕಾಮ ದಹನ ಸಾಯಂಕಾಲ ಮಾಡ್ತೀವಿ. ಪ್ರತಿ ವರ್ಷವೂ ಸಾಯಂಕಾಲ ಆಕೈತೆ ರೀ. ಇಲ್ಲಿ ವಿಸರ್ಜನೆ 5 ಗಂಟೆಗೆ ಚಾಲು ಆತಪ್ಪ ಅಂತಂದ್ರೆ ಎಲ್ಲ ನಮ್ದು ಹಲ್ಗಿ ವಾದ್ಯಗಳೊಂದಿಗೆ ಈ ರೂಟ್ ಹಾಸಿ ಪ್ಯಾಟಿ ಹಾಸಿ ಇಲ್ಲಿ ಒಳಗೆ ಬಾಳೆಕಾಯರ ಸಂಧಿ ಹಾಸಿ ಹಿಂಗೆ ಹೊರಗಡೆ ಬಂದು ಇಲ್ಲಿಂದ ಅಲ್ಲಿ ಹಿಂಗೆ ನೀವು ಒಂದು ಸ್ವಲ್ಪ ನೇಕಾರ್ಪೇಟೆ ಡೌನಲ್ಲಿ ತನಕ ಹೋಗಿ ಕ್ಯಾಶಿ ಹೊಳ್ಳಿ ಇಲ್ಲಿ ಬಂದು ಅಷ್ಟರು ಆರತಿ ಮಾಡಿ ಇಲ್ಲಿ ಕಾಮದಹನ ಮಾಡ್ತೀವಿ ರೀ. ಆಗ್ಬೇಕಂದ್ರೆ 8 ಗಂಟೆ ತನಕ ಆಗ್ತೈತೆ ರೀ ಇದು ಪ್ರತಿ ವರ್ಷವೂ.
ಪೂಜೆ ಕಾರ್ಯಕ್ರಮಗಳು ಏನು?
ಪೂಜೆ ಕಾರ್ಯಕ್ರಮಗಳು ಅಂತಂತಂದ್ರೆ ಈಗ ಇಲ್ಲಿ ಕಾಮನ್ನ ಕುಂಡಿಸಿರ್ತೇವೆ ರೀ. ಆ ನಂತರ ನಮ್ಮಲ್ಲಿ ಇನ್ನೊಂದು ಪದ್ಧತಿ ಏನೈತೆ ಅಂತಂದ್ರೆ ನಾವು ಕಾಮನ್ನ ಮಾಡ್ಸಿರ್ತೇವೆ ರೀ. ಇಲ್ಲಿ ಐತೆ ನೋಡ್ರಿ ಕಾಮನ್ನ. ಈ ಥರ ನಮ್ದು ಕಾಮನ್ನ ವರ್ಷ ಒಂದು ಇರ್ತೈತಿ, ವರ್ಷ ಮಾಡಿರ್ತೇವೆ, ಪ್ರತಿ ಸಲ ಕಾಮನ್ ಇರ್ತೈತಿ.
ಪ್ರತಿ ಸಲ
ಖರೆ ಇದೇನೈತಿ ಅಲ್ರಿ ಕಾಮನ್ನ, ಇದು ನಮ್ದು ಭಾಳ ಪೂರ್ವಜರ ಕಾಮನ್ನ ಐತಿ ಇದು.
ಹಾಂ ಹಾಂ
ಇದು ಕಾಮನ್ನ ರತಿದೇವಿ ಏನದಲ್ರಿ ಭಾಳ ಪೂರ್ವಜರದಿಂತ್ರ.
ಹ್ಞೂ
ಇದು ಕಾಮನ್ನ ನಮ್ದು ಏನೈತಿ ಅಲ್ರಿ, ಇದು ಪ್ರತಿ ವರ್ಷನೂ ನಾವು ಚೇಂಜ್ ಮಾಡ್ತೀವಿ. ಇದು ಕಾಮದಹನ ಮಾಡ್ಬೇಕಂದ್ರೆ ಇದನ್ನೇ ಮಾಡ್ತೀವಿ. ಈ ಕೆಲವೊಂದಿಷ್ಟು ಓಣಿ ಒಳಗೆ ಏನು ಮಾಡ್ತಾರೆ, ಪೇಪರ್ ಹಾಳಿ ಆ ಕಾಮನ್ನ ಆಗಲಿ ಅವು ದೇವ್ರಾಗಲಿ ಇಂಥವು ಮಾಡ್ತಾರೆ.
ಹಾಂ ಹಾಂ,
ನಮ್ಮಲ್ಲಿ ಮಾತ್ರ ಇದು ಕಾಮನನ್ನು ದಹನ ಮಾಡ್ತೀವಿ ರೀ ನಾವು. ನಮ್ಮಲ್ಲಿ ಅದು ಮೊದ್ಲಿಂತ್ರ ಪದ್ಧತಿ ಐತಿ, ಅದನ್ನ ಮಾಡ್ಕೊಂಡು ಬಂದೇವು.
ಇದು ಮಣ್ಣಿಂದನ್ರಿ ಇದು?
ಹಾಂ, ಇದು ಮಣ್ಣಿಂದ ಮಾಡ್ಸಿರ್ತೇವೆ ರೀ.
ಹಾಂ ಹಾಂ, ಇದು ಪ್ಲಾಸ್ಟ್ರ್ ಅಂತ ಏನಿಲ್ಲ.
ಇವು ಮಣ್ಣಿಂದ ಮಾಡ್ಸಿರ್ತೇವೆ ರೀ. ಪ್ಲಾಸ್ಟರ್ ಏನು ಪ್ಲಾಸ್ಟರ್ ಪ್ಯಾರಿಸ್ ಏನೂ ಇಲ್ಲ ರೀ, ಪೂರಾ ಮಣ್ಣಿಲಿಂತ ರೆಡಿ ಆದ ಕಾಮನ್ ಇರ್ತೈತೆ ರೀ ಇದು.
ಹಾಂ, ಇಲ್ಲಿ ವಿಶೇಷತೆಗಳು ಕಾರ್ಯಕ್ರಮಗಳು ಏನದಾವನ್ರಿ?
ಕಾರ್ಯಕ್ರಮಗಳು ಅಂತಂದ್ರೆ ನಾವು ಬೆಳತನ ಕಾಮನನ್ನು ಕಾಯ್ಬೇಕಾಗ್ತೈತೆ ರೀ. ಅಂದ್ರೆ ಕಾಮನನ್ನು ತುಳು ಮಾಡೋದಾಗ್ಲಿ ಇದು ಮಾಡೋದಾಗ್ಲಿ ಅಂದ್ರೆ ಮೊದ್ಲಿಂತ ನಾವು ಕೇಳ್ಕೊಂಬಂದೀವಿ, ನಾವೇನು ನೋಡಿಲ್ಲ ರೀ.
ಹಾಂ ಹಾಂ
ಅದ್ರ ಸಲುವಾಗಿ ನಾವು ಕಾಮನನ್ನು ಕಾಯಿ ಪೂರ್ವಜಾಗ ಅಂತೇಳಿ ಕಾಮಣ್ಣನ ಪದಗಳು ಅಂತೇಳಿ ಹಿರಿಯರು ಹಾಡೋರು ಬರ್ತಿದ್ದಾರೆ ರೀ. ಅಂದ್ರೆ ನೈಟ್ ಅವರೆಲ್ಲ ಹಾಡ್ತಿರ್ತಾರೆ, ಅವ್ರ ಜೋಡಿ ನಾವು ಸಪೋರ್ಟ್ ಕೊಡೋದ್ರಿ. ಅಂದ್ರೆ ಈಗ ನಾಳಿನ ಕರಿ ಇರ್ತೈತಲ್ರಿ, ಎಲ್ಲ ವರ್ಷಕ್ಕೊಮ್ಮೆ ಬಣ್ಣದ ಹಬ್ಬ, ಎಲ್ಲ ಹಬ್ಬ ಮುಗಿಸ್ಕೊಂಡು ಕ್ಯಾಶ್ ಲಾಸ್ಟ್ಗೆ ನಮ್ದು ಇರೋದಂದ್ರೆ ಹಂಗೆ ಕಾಮಿಡಿ ಪ್ರಕಾರ ಅಂದ್ರೆ ಗಂಡ್ಮಕ್ಳ ಹಬ್ಬ ಅಂತ ಹೇಳಿದೆ.
ಹಾಂ.
ನಾಳೆಲ್ಲರೂ ಹಬ್ಬ ಮಾಡ್ಬೇಕಲ್ರಿ. ಇವತ್ತು ಬೆಳತಾನ ಒಂದು ದಿವ್ಸ ವರ್ಷಕ್ಕೆ ಒಂದು ದಿವ್ಸ ಕಾಮನ್ನ ಸೇವೆ ಮಾಡಿದ್ರೆ ನಮ್ಗೇನು ಇದಾಕೈತಿ. ಅದಕ್ಕೆ ಇವತ್ತು ನೈಟ್ ಒಂದು ದಿವ್ಸ ಗೀಗಿ ಪದಗಳು ಇರ್ತಾವೆ ರೀ. ಅದೇ ರೀತಿನೇ ನಮ್ಮ ಕಾಮನ್ ಅಂದ್ರೆ ಇಲ್ಲಿ ನಮ್ಮ ಎಲ್ಲ ಓಣ್ಯಾನ ಅಷ್ಟರು ಎಲ್ಲರೂ ಜಾತಿ ಭೇದ ಭಾವ ಮರೆತು ಕ್ಯಾಶ್ ನಮ್ಮ ಕಾಮನನ್ನು ಮೆರವಣಿಗೆ ಒಳಗೆ ಭಾಗಿಯಾಗ್ತಾರೆ ಅನ್ನೋದೊಂದು ನಮ್ದು ದೊಡ್ಡ ಖುಷಿ ಐತಿ. ಆನಂತರ ಏನೈತಿ ಇನ್ನೊಂದು ನಮ್ಮ ಕಾಮನ್ನ ಸಾಯಂಕಾಲ ಆಕೈತಿ. ಇಲ್ಲಿ ಯಾವುದೇ ಥರ ಏನೂ ನಾವು ಇದನ್ನು ಮಾಡಂಗಿಲ್ಲ, ಎಲ್ಲರೂ ಒಂದೇ ಭಾವನೆಯಿಂದ ನಾವು ನೋಡ್ಕೊಂತ ಹೋಕ್ಕೀನಿ. ಆ ಕಾಮನ್ನ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ನಿಮಗೂ ಕೂಡ ಹೋಳಿನ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರಿಗೂ ಧನ್ಯವಾದಗಳು.
ನಿಮ್ಮ ಹೆಸರೇನು ರೀ?
ನಾನು ಅರ್ಜುನ್ ಕರ್ಚನವ್ರು ಅಂತ ಹೇಳಿ.
ಹಾಂ, ಯಾವ ಪ್ಯಾಟ್ರಿ ಇದು?
ಇದು ಬಾನ್ಕರ್ಪೇಟೆ ರೀ.
ಹಾಂ, ಎಷ್ಟು ವರ್ಷದಿಂದ ಇಡ?
ಇದು ಸುಮಾರು ಒಂದು 50-60 ವರ್ಷಗಳ ಹಿಂದಿನಿಂದ ಬಂದಂಥದ್ದು. ಕಾರ್ಯಕ್ರಮ ಸತತವಾಗಿ ಪ್ರತಿ ವರ್ಷದಂತೆ ಮಾಡ್ಕೋತ ಬಂದಿದ್ದೇವೆ ರೀ.
ಹಾಂ.
ಇಲ್ಲಿ ಎಲ್ಲ ಯುವಕರು ಮತ್ತು ಗುರು ಹಿರಿಯರು ಕೂಡಿ ಕಾರ್ಯಕ್ರಮವನ್ನು ತಾವು ಯುವಕರ ತಮ್ಮ ಒಂದು ಸ್ವ ಇಚ್ಛೆಯಿಂದ ತಮ್ಮ ಎಲ್ಲ ಒಂದು ಧನ ಸಹಾಯದಿಂದ ತಾವು ಕಾರ್ಯಕ್ರಮಗಳನ್ನು ಇಟ್ಕೋತಾ ಇದ್ದಾರೆ ಮತ್ತು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಇದನ್ನು ನೆರವೇರಿಸ್ತಾ ಇದ್ದಾರೆ. ಇಲ್ಲಿ ಯಾವುದೇ ಒಂದು ತೊಂದರೆ ಇಲ್ಲದೇ ಗುರು ಹಿರಿಯರು ಮತ್ತು ಯುವಕರಿಂದ ಭಾಳ ಒಂದು ಅವರ ಸಹಾಯ ಮತ್ತು ಅವರ ಒಂದು ಅಭಿಮಾನದಿಂದ ತುಂಬ ಇದನ್ನು ಹೆಮ್ಮೆಯ ಒಂದು ಕಾಮದಹನ ಅಂತ ಹೇಳಿ ಪ್ರತಿ ವರ್ಷವೂ ಮಾಡ್ಕೋತಾ ಬಂದಿದ್ದಾರೆ. ಇಲ್ಲಿ ಎಲ್ಲ ಹುಡುಗರಿಗೂ ಮತ್ತು ಗುರು ಹಿರಿಯರಿಗೂ ಅತಿ ಸಂತೋಷದ ಒಂದು ವಿಷಯವಾಗೈತಿ. ಇವತ್ತಿನ ದಿನ ಯಾವುದೇ ಒಂದು ತೊಂದರೆ ಇಲ್ಲದೇ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಚೆನ್ನಾಗಿ ಮಾಡ್ಕೋತಾ ಹೋಗೋದ್ರಿಂದ ನಮಗೆ ಕಾಮಣ್ಣ ಎಲ್ಲರಿಗೂ ಒಳ್ಳೆಯ ರೀತಿಯಿಂದ ಆಶೀರ್ವಾದ ಮಾಡ್ತಾ ಇದ್ದಾನಂತ ಹೇಳ್ಬೋದು ನಾವು.
ಇಲ್ಲಿ ವಿಶೇಷತೆ ಏನೈತೆ ಏನ್ರಿ?
ಇಲ್ಲಿ ವಿಶೇಷತೆ ಏನೂ ಇಲ್ಲ ರೀ. ಎಲ್ಲ ಇದು ಸಾರ್ವಜನಿಕರ ಇದು ಜಾಗ ಇದೆ. ಇಲ್ಲಿ ಯಾವುದೇ ಒಂದು ವೈಯಕ್ತಿಕ ಮಾಲಿಕೆ ಜಾಗ ಅಲ್ಲ, ಇದು ಸಾರ್ವಜನಿಕರ ಕಾಮನ ಕಟ್ಟೆ ಅಂತ ಹೇಳಿ ಬಾನ್ಕರ್ಪೇಟೆ ಒಳಗೆ ಒಂದು ಸುಮಾರು 50-60 ವರ್ಷಗಳ ಹಿಂದಿನಿಂದ ನಮಗೆ ತಿಳಿದ ಮಟ್ಟಿಗೆ ಬಂದಿದ್ದೇ ಇರ್ತದೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಅದಕ್ಕೆ ಪೂರ್ವದಲ್ಲೇನೂ ಇರ್ಬೋದು, ಅದು ನಮಗೆ ಗೊತ್ತಿಲ್ಲ. ಈಗ ನಮ್ಮ ಅನುಭವದ ಪ್ರಕಾರ ನಮ್ಮ ಹಿರಿಯರು ಹೇಳಿದಾಗೆ ಒಂದು 50ರಿಂದ 60 ವರ್ಷದ ಇದು ಪ್ರತಿ ವರ್ಷ ಈ
ಎಷ್ಟು ದಿವಸ ಇಡ್ತದೆ ಗಣಪತಿ ಇದು ಕಾಮನ್?
ಕಾಮಣ್ಣ ಮೂರು ದಿನ ರೀ. ಹುಣ್ಣಿಮೆಯ ನಿನ್ನೆ ದಿನ ಇಟ್ಟಿರ್ತೀವಿ ರೀ.
ಹಾಂ ಹಾಂ.
ಹುಣ್ಣಿಮೆ ದಿನ ಇಲ್ಲಿ ಇದನ್ನು ಗದ್ದಿಗೆ ಮಾಡಿ ಮತ್ತು ಕರಿ ದಿನ ಮತ್ತು ವಿಸರ್ಜನೆ ಮಾಡ್ತೇವೆ ರೀ.
ಏನ ಎಡಿ ಗಿಡಿ ಏನ ಮಾಡ್ತಾರೆ?
ಎಡಿ ಸಾರ್ವಜನಿಕರಿಂದನ ಸಾಕಷ್ಟು ಎಡಿ ಬರ್ತಾವೆ ರೀ. ಮತ್ತು ಗುರು ಹಿರಿಯರಿಂದ ಸಮಾಜದ ವತಿಯಿಂದನೂ ಇಲ್ಲಿ ಕೆಲವೊಂದು ಈ ಕಾಮಣ್ಣಗೆ ಅದನ್ನು ಚೆನ್ನಾಗಿ ಅದರ ವ್ಯವಸ್ಥಾಪನೆ ಮಾಡ್ತಾ ಇದ್ದಾರೆ.
ಈ ಪೂಜೆ ಕಾರ್ಯಕ್ರಮಗಳು ಏನಿದಾವೆ?
ಪೂಜಾ ಕಾರ್ಯಕ್ರಮ ಅಂದರೆ ಇಲ್ಲಿ ಸಾರ್ವಜನಿಕರ ತರಫೆ ಸಮಾಜದ ವತಿಯಿಂದ ಒಬ್ಬರು ನೇಮಕ ಮಾಡಿರ್ತಾರೆ. ಪ್ರತಿದಿನ ಅವರೇ ಪೂಜೆ ಮಾಡ್ತಾರೆ ಅವಳದವ್ರು ಅಂಥೇಳಿ. ಅವರು ಪ್ರತಿದಿನ ಪ್ರತಿ ವರ್ಷವೂ ಅವ್ರದ್ದೇ ಆದಂಥ ಒಂದು ಜವಾಬ್ದಾರಿ ಇರ್ತದೆ. 2 ದಿನ ಸತತವಾಗಿ ಅವ್ರು ಇಲ್ಲೇ ವಸ್ತಿ ಉಳಿದು ಅದರ ಕಾಮಣ್ಣವನ್ನು ಅವ್ರ ಜವಾಬ್ದಾರಿ ಮೇಲೆ ಇರ್ತದೆ ಅಂತ ನಾವು ಹೇಳ್ಬೋದು.
ನಿಮ್ಮ ಹೆಸರು ಏನ್ರಿ?
ನಮ್ಮ ಹೆಸರು ವೇದಮೂರ್ತಿ ಶಂಕರಯ್ಯ ಸ್ವಾಮಿ, ರಾಧಾಪುರಪೇಟೆ, ರಾಮದುರ್ಗ.
ಹಾಂ ಹಾಂ ಎಷ್ಟು ವರ್ಷದಿಂದ ಮಾಡತ್ತಾರ ಇದು?
ಇದು ಸತತ ಈಗ ಪ್ರತಿಷ್ಠಾಪನೆಗೊಂಡು 11ನೇ ವರ್ಷ ಚಲ್ತಿ.
ಹಾಂ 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 ಹಾಂ
ಇದಕ್ಕಿಂತ ಪೂರ್ವದಲ್ಲಿ ಮಾಡ್ತಾ ಇದ್ರು. ಆದರೆ ನೂತನ ಕಾಮನ್ನ ಪ್ರತಿಷ್ಠಾಪನೆ ಮಾಡೋ ಕಾರ್ಯಕ್ರಮ 11 ವರ್ಷ ಆಯ್ತು ಮಾಡಕತ್ತೆ.
ಹಾಂ ಹಾಂ
ಈ 11 ವರ್ಷಗಳವರೆಗೆ ಈ ಕಾರ್ಯಕ್ರಮ ಸತತ 5 ದಿನ ಸ್ಥಾಪನೆ ಮಾಡ್ತಾ
ಹಾಂ.
5ನೇ ದಿನಕ್ಕೆ ವಿಸರ್ಜನೆ 5 ದಿನ ಇರ್ತಕ್ಕ ವಿಶೇಷ ವಿಶೇಷ ಕಾರ್ಯಕ್ರಮ ಜಾನಪದ ಸಂಭ್ರಮ ಅಂಥೇಳಿ ಪ್ರತಿಷ್ಠಾಪನೆಗೊಂಡ ವರ್ಷದಿಂದ ಸ್ಟಾರ್ಟ್ ಆಗಿದ್ದು 11 ವರ್ಷಗಳವರೆಗೆ ಪ್ರತಿ ವರ್ಷವೂ ಕೂಡ 4 ದಿನಗಳ ಕಾರ್ಯಕ್ರಮ
ಕಾರ್ಯಕ್ರಮಗಳು ಏನೇನು? ಹಾಂ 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 ಹಾಂ
ಹೋಳಿ ಹಬ್ಬದ ಸಂಭ್ರಮದ ನಿಮಿತ್ತವಾಗಿ 4 ದಿವಸ ಈ ಕಾರ್ಯಕ್ರಮ ನಡೆಸಿಕೊಡ್ತಾರೆ.
ಹಾಂ
ಅತಿ ನಮ್ಮ ರಾಧಾಪುರ ಪೇಟೆಯ ಯುವಕ ಮಂಡಳ ಅಂದರೆ ಯುವಕರು ಕೂಡ ಇದರಲ್ಲಿ ಬಹಳ ಮಹತ್ವದ ಪಾತ್ರ ವಹಿಸ್ಯಾರ ಮತ್ತು ಹಿರಿಯರು ಕೂಡ ಸಾಥ್ ಇದಕ್ಕೆ ಒಳ್ಳೆ ರೀತಿಯಿಂದ ಎಲ್ಲರೂ ಕೊಟ್ರ, ಮಹಿಳೆಯರು ಕೂಡ ಇದಕ್ಕೆ ಬಹಳ ಸಾಥ್ ಕೊಟ್ಟಾರ.
ಹಾಂ ಹಾಂ
ಒಳ್ಳೆ ರೀತಿ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಇನ್ನೊಂದು ವಿಷಯ, ಕಾಮಣ್ಣನ ಪ್ರತಿಷ್ಠಾಪನೆಗೊಂಡ ನಂತರ ಪ್ರತಿ ವರ್ಷ ಕೂಡ ಇಲ್ಲಿ ಬರುವಂಥ ಭಕ್ತಾದಿಗಳು ಅಂದರೆ ಯಾವುದೇ ಥರದಿಂದ ತಮ್ಮ ಸಂಕಷ್ಟಗಳು, ಈಗ ಒಂದು ವಿಶೇಷವಾಗಿ ಮದುವೆ ಆಗದೇ ಇದ್ದಂಥ ಮಕ್ಕಳು ಬಂದ್ರಂದ್ರೆ ಗಂಡ್ಮಕ್ಳು, ಅವರಿಗೆ ಈ ಕಂಕಣ ಭಾಗ್ಯವನ್ನು ನಾವು ದಯಪಾಲಿಸ್ತೀವಿ. ಆ ಕಂಕಣ ಭಾಗ್ಯ ಕಟ್ಟಿದ್ರೆ ಕೂಡ ವರ್ಷ ಮುಗಿದ ಅವರಿಗೆ ಮದುವೆ ಆಗಬೇಕಂಥೇಳಿ ಅವನ ಇಚ್ಛೆದಂತೆ ನೆರವೇರಿದಾವ. ಅದೇ ಥರ ಈಗ ನಾವು ನಡೆಸ್ಕೊಂಡು ಬಂದೀವಿ. ಯಾವುದೇ ಕಾರಣಕ್ಕೂ ಅಂಥ ಬಂದ್ರೂ ಕೂಡ ಅವನ ಆಶೀರ್ವಾದದಿಂದ ಮಕ್ಕಳಾಗುವಂಥ ಸ್ಥಿತಿ ಇದು ಮತ್ತು ಮದುವೆ ಆಗುವಂಥ ಸ್ಥಿತಿ ಐತಿ. ಕೂಡ ಈ ವರ್ಷ ಬಂದರೂ ಕೂಡ ಅದನ್ನು ನಾವು ಮಾಡಲಿಕ್ಕೆ ತಯಾರಿದ್ದೀವಿ. ಆದ್ದರಿಂದ ಬಹಳ ಒಂದು ಆಕರ್ಷಣೆ ಐತಿ. ಈಗ ಎಲ್ಲ ಕಡೆ ಪ್ರತಿಷ್ಠಾಪನೆಗೊಂಡಿರುವ ಹಾಗೆ ರಾಧಾಪುರ ಪೇಟೆಯೊಳಗೆ ಮಾತ್ರ ಭಾಳ ಮಹತ್ವದ್ದೈತಿ. ಎಲ್ಲಿಯೂ ಕೂಡ 5 ದಿನಗಳವರೆಗೆ ನಮ್ಮ ರಾಮದುರ್ಗದಲ್ಲಿ ನೆರವೇರಿಲ್ಲ. ನಮ್ಮ ರಾಮದುರ್ಗದಲ್ಲಿ ರಾಧಾಪುರ ಪೇಟೆಯೊಳಗೆ ಮಾತ್ರ ಈ ವಿಶೇಷ ಕಾರ್ಯಕ್ರಮ ನೆರವೇರಿಸ್ತಾರೆ.
ಈ ಪೂಜಾ ಕಾರ್ಯಕ್ರಮಗಳು ಏನೇನದ?
ಪೂಜಾ ಕಾರ್ಯಕ್ರಮ ಪ್ರತಿನಿತ್ಯ ಮಾಡ್ತಾ ಇರುವಂಥದ್ದು ಬೆಳಗಿಂದು ಮತ್ತು ಸಾಯಂಕಾಲದ್ದು ಮಂಗಳಾರತಿ, ಇದನ್ನು ಪ್ರತಿದಿನಾನು ಮಾಡ್ತೀವಿ.
5 ದಿವಸ ಇಡ್ತಾರ?
5 ದಿವಸ ಕಾರ್ಯಕ್ರಮ, 5 ದಿವಸದ ಕಾರ್ಯಕ್ರಮ,
5 ದಿವಸ ಕಾರ್ಯಕ್ರಮ. ಹಾಂ, 5 ದಿವಸನೂ ಕಾರ್ಯಕ್ರಮ ಇರ್ತಾವೆ, ವಿಶೇಷ ಕಾರ್ಯಕ್ರಮಗಳು
5 ದಿವಸನೂ ಕಾರ್ಯಕ್ರಮ, 5 ದಿವಸನೂ ಸಾಯಂಕಾಲ ಮಾತ್ರ ವಿಶೇಷ ಕಾರ್ಯಕ್ರಮ ಇರ್ತಾವೆ.
5 ದಿವಸ.
ಹೋಳಿ ಹಬ್ಬದ ಸಂಭ್ರಮ ಅಂಥೇಳಿ ಕಾರ್ಯಕ್ರಮ ವಿಶೇಷವಾಗಿ ಇಟ್ಕೊಂಡಿರ್ತಾರೆ.
ಹಾಂ ಹಾಂ.
ಇದು ಖರ್ಚು ವೆಚ್ಚ ಎಲ್ಲ ಹೆಂಗೆ?
ಎಲ್ಲ ಸಮಾಜದವರು ಮತ್ತು ಯುವಕರು ಎಲ್ಲರೂ ಸೇರಿ ತಮ್ಮ ಒಕ್ಕಟ್ಟಿನಿಂದ ತಮ್ಮ ತನುಮನ ಧನ ಸಹಾಯ ಮಾಡ್ತಾರೆ. ಇದು.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಏನ್ರಿ ಅಮ್ಮಾರ?
ನನ್ನ ಮಾದೇವಿ.
ಮುಂದೆ.
ಮಾದೇವಿ ಗುರುಮಾಂತಪ್ಪ. ಇಡು ಸಣ್ಣ ಗುರುಮಾಂತಪ್ಪನ ಅಪ್ಪ ನಡೆಸ್ತಿದ್ರು. ಏನು ಆಮೇಲೆ ಗುರುಮಾಂತಪ್ಪ ಅಂದ್ರೆ ನಮ್ಮ ಮನೆ ಯಜಮಾನ್ರು, ಅವ್ರು ನಡೆಸಿದ್ರು. ಅವ್ರು ತೀರ್ಕೊಂಡ್ ಬಳಿಕ 5 ವರ್ಷ ಆಯ್ತು. ಈಗ ನಾ ಮಾಡಾಕತ್ತೇನೆ.
ಯಾವ ಪ್ಯಾಟ್ರಿ ಇದು?
ಇದು ಜೂನಿಪೇಟೆ.
ಹಾಂ, ಜುನಿಪೇಟೆ, ರಾಮದುರ್ಗ.
ರಾಮದುರ್ಗ.
ಹಾಂ ಹಾಂ ಎಷ್ಟು ವರ್ಷದಿಂದ ನಡೆಸ?
ಹಾಂ. ಇದು 100 ವರ್ಷದ ಹಿಂದಿನ ಕಾಲ ಇದು.
ಹಾಂ ಹಾಂ ಏನೇ ಕಾರ್ಯಕ್ರಮ?
ಏನು ಕಾರ್ಯಕ್ರಮ ಅಂದ್ರೆ ಒಂದು ಇದನ್ನ ಮಾಡ್ತು. ಏನಂದ್ರೆ ಈ ಬಂದ ರೂಪಲೆ ಇಡಿಸ್ತಾರೆ ಹುಡುಗರೆಲ್ಲ, ದೋತ್ರ ಪತ್ರ ಉಡಿಸ್ತಾರೆ, ಇಡ್ತಾರೆ. ಕಾರ್ಯಕ್ರಮ ಆಗೆಲ್ಲ ಇದ್ದು, ಗೀಗಿ ಪದ ಇದ್ದು, ಭಜನಾಗಳು ಇದ್ದು, ಈಗೆಲ್ಲ ಇಲ್ಲ. ಈಗ ಲೈಟಿನ ಸರ ಇದೆಲ್ಲ ಆಡಂಬರ ಐತೆ. ಇನ್ನೇನ ದೇವ್ರದ ಸತ್ಯ ಐತೆ. ಯಾವ ದೇವ್ರದು ಸತ್ಯ ಐತೆ ಐತೆ. ಅದಾನಂದ್ರೆ ಅದಾನ, ಇಲ್ಲಂದ್ರೆ ಇಲ್ಲ, ಹಿಂಗೈತೆ, ಸತ್ಯ ಐತೆ. ಮದುವೆ ಆಗ್ಬೇಕಾರೆ ಬಾಸಿಂಗ್ ಹೋದ್ರು ಸುಖೇನ ಮದುವೆ ಆಗ್ತಾವೆ. ಮಕ್ಳಿಲ್ದಾರೆ ಮಕ್ಳಿಲ್ದ ಇನ್ನು ನಡ್ಕೋಬೇಕು. ನಾವು ಕೊಟ್ಟದು ಅಂದ್ರೆ ಇದನ್ನೆಲ್ಲ ಆದ್ರೆ ನಡ್ಕೋಬೇಕು ಅವ್ರು. ಹಾಂ, ನಡ್ಕೋಬೇಕು. ನಡ್ಕೊಂಡಾಗ ನಾನು ದೇವ್ರು.
ಎಷ್ಟು ದಿವಸ ಇಡ್ತೀರಿ?
ಇದ ಇಂದ ಹುಣ್ಣಿಮೆ ದಿವಸ ಇಡ್ತೀವಿ ನಾವು.
ಹಾಂ.
ಮರುದಿವಸ 11 ಗಂಟೆಗೆ ಇಡ್ತೀವಿ ಹುಣ್ಣಿಮೆ ದಿವಸ.
ಹಾಂ.
ಮರುದಿವಸ 4 ಗಂಟೆಗೆ ಅಂದ್ರೆ ನನ್ನ ಮತ್ತೊಂದು ಒಬ್ರು ನಮ್ಮ ಮನ್ಯಾಗನ ಮಗ್ಗಲ್ಕ ಇಡ್ತೀವಿ ನಾವು ಬಾಜುಕ. ಇಟ್ ಕೇಸಿಂದನ ಟ್ರ್ಯಾಕ್ಟರ್ದಾಗ ಮೆರವಣಿಗೆ ಮಾಡ್ತಾರೆ. ಮೆರವಣಿಗೆ ಮಾಡ್ಕೇಸಿಂದ ರಾತ್ರಿ ಸಂಜೆ ಮುಂದೆ 6 ಗಂಟೆಕನ ನಾವು ದಹನ ಆಗ್ತದೆ.
ಕಾಮಣ್ಣ.
ಅಂದ್ರೆ ಮೊದಲಿಗೆ ಮತ್ತು ಈಗ ಏನು ಡಿಫ್ರೆನ್ಸ್ ಐತೆ ನಿಮಗೆ?
ಡಿಫ್ರೆನ್ಸ್ ಅಂದ್ರೆ ನಾ ಹೇಳಿ ಈಗ.
ಭಕ್ತಿ ಬಗ್ಗೆ ರೀ. ಮಂದಿಗೆ ಭಕ್ತಿ ಬಗ್ಗೆ ರೀ.
ಭಕ್ತಿ ಬಗ್ಗೆ ಅಂದ್ರೆ ಭಕ್ತಿ ಈಗೆಲ್ಲ ಚೈನಿ ಮಂದಿ ಇದಾರೆ. ಹೆಂಗೆ ಹೆಂಗೆ ನಡ್ಕೋತಿ ಹಂಗೆ ಹೆಂಗೆ ಬಂಗಾರ ಇಟ್ಕೊಂಡ್ಲು. ನಾನು ಗಂಡಿದಾಗ ಕಟ್ಗೆ ಅಡ್ಡೆದಾಗ ನನ್ನ 4 ಗಳ ತಂದು ಗ್ಯಾಸ್ ಇಟ್ಟು ಕಾಮಾನ ಕುಂಡ್ರಿಸ್ತಿದ್ವು. ಆಮೇಲೆ ಲೈಟಿನ ಸರ ಇದೆಲ್ಲ ಐಶ್ವರ್ಯ ಆತು ಕಾಮಾನದ. ಮೊದಲಿಂದ ಬೇರೆ, ಈಗಿಂದ ಬೇರೆ. ಏನು
ಆಗ ಮಂದಿ ಹೆಂಗೆ ಬರ್ತದೆ, ಈಗ ಮಂದಿ ಹೆಂಗೆ?
ಆಗೇನೈತಿ, ಒಂದು 20 ಸೇರು ಚುರುಮುರಿ ಹಚ್ತೀನಿ ನಾ. ಒಂದು ಬಕೆಟ್ ನಾ ನೀರು ಇಡ್ತೀನಿ. ಹುಡುಗರೆಲ್ಲ ಈಗೆಲ್ಲ ಹುಡುಗರು ಓಣ್ಯಾನು ಹುಡುಗರು ತಿಂತಿದ್ವು. ತಿಂದ ಕಟ್ಗೆ ತುಡು ಮಾಡಕ್ಕೆ ಹೋಗ್ತಿದ್ರು. ಆಮೇಲೆ ಕಟ್ಗೆ ತುಡು ಮಾಡ್ಕೇಸಿಂದ ನಾನು ಕಟ್ಗೆ ಇಲ್ಲಿ ಅಲ್ಲಿ ಏನು ಮಣ್ಣು ಹಾಕ್ಯಾರಲ್ಲ ಉಸುಕ, ಅಲ್ಲಿ ಕಟ್ಗೆ ಓಡ್ತಿದ್ರು. ಬೆಳ್ತಾನ್ಗ ನಾನು ಮರುಸ ನಟ್ಟ ಬಣ್ಣ ಆಡ್ತಿದ್ರು. ಸಂಜೆ ಮುಂದೆ ನಾ ಇದನ್ನು ಮಾಡ್ತಿದ್ದು, ಸುಡ್ತಿದ್ದು ಕಾಮನನ್ನು.
ಈಗೆಲ್ಲ ಹೆಂಗೆ?
ಕಾಮನನ ಹಾಳಿ ಸುಡುದು. ಕಾಮನ್ ಮಾತ್ರ ಹಸಂತ್ರದಾನ 100 ವರ್ಷದ ಮ್ಯಾಗಿನ ಹೋದ ನಾವು.
ಹಾಂ, ಇದು ಅವಾಗಿಂದ ಅಂದ್ರೆ ಹಳೆ ಕಾಮಣ್ಣನ.
ಅವಾಗಿಂದ ಹಳೆ ಕಾಮನ ಎರಡು ಸರಿ ಆಗೈತಿ.
ಹಾಂ ಹಾಂ
ನಾ ಬಂದ ಬಳಕ 30 ವರ್ಷದ ಹಿಂದಾಗೈತಿ.
ಹಾಂ,
ಆಮೇಲೆ 57 ವರ್ಷದಿಂದ ನನ್ನ ಗಂಡ ಇದ್ದಾಗ ಆಗೈತಿ. ಈಗ ಎರಡು ಸರಿ ಕಾಮಣ್ಣಾಗ್ಯಾನ. ಗೌರ್ಮೆಂಟ್ದವ್ರ ನೌಕರಿ, ಮಕ್ಕಳು ನೌಕರಿ ಇತ್ತಿದ್ರೆ ಅವ್ರು ಏನಾರ ಕೊಡ್ತಾರ, ಅವ್ರವ್ರ ಇಚ್ಛೆ. ಉಳ್ಕಿದಾರೆಲ್ಲ ಅವಂದ ಕಾಮಂದ.
ಪ್ರತಿ ಸಲ ಅದಕ್ಕೆ.
ಸತ್ಯಕ್ಕೆ ಸತ್ಯನೇ ಇದು. ಯಾರ ಮನ್ಯಾಗೂ ಹೊಲ್ಕೋದಿಲ್ಲ ಅವ, ಲೆಮ್ಮೆನಾರ ಮನ್ಯಾಗನ ಹೊಲ್ಕೊಳವ. ಇಲ್ಲೇ ಇಡುದು, ಅಲ್ಲೇ ಕಾಮಣ್ಣ ಅಲ್ಲಿ ಇಡುದು ಟೇಜ್ರಾಗ. ಈಗೀಗ ನಾನು ಅವ್ರವ್ರು ಬೇಡ್ಕೊತ್ಲೆ ಅವ್ರು ಮಾಡ್ಸ್ಯಾರ.
ಏನು?
ನಮ್ಮ ಹೆಸ್ರು ವಿಜಯ್ ರೀ.
ಹಾಂ ಹಾಂ, ಯಾವ ಪೇಟ್ರಿ ಇದು?
ನವೀನ್ ಪೇಟ್ ರೀ.
ನವಿ ಪೇಟೆ.
ಹ್ಞೂ, ಇದು ಮೊದ್ಲೇಕ ಮುಂಚೆ ಗುಡಿ ಇತ್ತಲ್ಲ ರೀ, ಅವಾಗಿಂದ ಕಾಮನ್ ಇಡಾತೈತೆ ರೀ.
ಎಷ್ಟು ವರ್ಷದಿಂದ ಕಾಮಣ್ಣ ಆಯ್ತು? ಹಾಂ, ನಮ್ಮ ಸುಮಾರು ಎಷ್ಟು ವರ್ಷ ಆಗಿದೆ?
ನಾವು ಸಣ್ಣಾಗಿರ್ತಂದು ಇಡಾಕ್ತೇವೆ ರೀ ಅದು.
ಹಾಂ ಹಾಂ
ಹ್ಞೂ, ಹಳೆ ಗುಡಿ ರೋಡ್ ಮ್ಯಾಗ ಇತ್ತಲ್ಲ ರೀ, ಅವಾಗಿಂದ ಇಡಾಕ್ತೇವೆ ರೀ ಅದು.
ಹಾಂ, ಹೌದನ್ರಿ.
ಹ್ಞೂ ಹ್ಞೂ ಕಾಮನ್ ಸುಡತ್ತೀವಿ ರೀ.
ಅವಾಗಲಿಂದ ಇಲ್ಲೇ ಕಾಮನ್. ಹಾಂ ಹಾಂ, ಇದು ಪೂಜೆ ಏನೇನು ನಡೀತಿರ್ತದೆ ದಿವಸ?
ಚಲೋ ಐತ್ರಿ ಇದು ಕಾನೂನು ಬಗ್ಗೆ ಭಾಳ. ಪೂಜೆ ದಿವಸ ಅಂದ್ರೆ ಇವು ಹುಣ್ಣಿಮೆ ದಿವ್ಸ ಕುಂದಿರ್ತೀವಿ ರೀ, ಕುಂದಿರ್ತೀವಿ.
ಹಾಂ
ಆಮೇಲೆ ಅವು ಬರೋ ಕುಂಬಾರನೂ ಬರ್ತಾರೆ ರೀ ಇಲ್ಲಿ.
ಹಾಂ ಹಾಂ
ಆಮೇಲೆ ಅವ್ರ ಪೂಜೆ ಪುನಸ್ಕಾರ ಅವ್ರದ್ದು ನಡೀತೈತೆ.
ಹಾಂ
ನಾವೆಲ್ಲ ಪೂಜೆ ಮಾಡಿ ಕೊಟ್ಟಿರ್ತೀವಿ. ಎಡೆ ಹೋಳ್ಗೆ ಅವರು ಎಲ್ಲ ತೊಗೊಂತಾರೆ ರೀ.
ಹಾಂ ಹಾಂ ಹಾಂ, ಎಲ್ಲ.
ನಾವು ಹೋಗ್ತೇನೆ ರೀ, ಅವ್ರು ಬರೋ ಮಟ್ಟ ನಾವು ಎಡೆ ಅದು ತೊಗೊಂತೇವೆ ರೀ.
ಹಾಂ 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 ಹಾಂ, ಇದು ಪೂಜೆ ಏನೇನು ಮತ್ತೆ ಬೇರೆ ಏನು ಮಾಡ್ತಾರೆ ಕಾರ್ಯಕ್ರಮಗಳು ಅದು?
ಕಾರ್ಯಕ್ರಮಗಳು ಏನು ಮಾಡಾಕ್ತಿಲ್ಲ ರೀ.
ಏನು ಮಾಡ?
ಮಾಡಾಕ್ತಿಲ್ಲ ರೀ.
ಹಾಂ ಹಾಂ, ಮುಂಚೆಕ್ಕೆ ಮಾಡ್ತಿದ್ರ?
ಮುಂಚೆಕೇನು ಏನಿಲ್ಲ ರೀ.
ಹಾಂ ಹಾಂ, ಇದೇ ಸೇಮ್ ಹಿಂಗೆ ಇಡೋದು.
ಹ್ಞೂ, ಈಗ ಸೇಮ್ ರೀ.
ಹಾಂ ಹಾಂ, ಮತ್ತು
ಹ್ಞೂ. ಹಾಂ.
ಹಾಂ, ಎಷ್ಟು ದಿವ್ಸ ಇಡ್ತೈತೆ?
2 ದಿವ್ಸ ರೀ.
ಹಾಂ ಹಾಂ,
ನಾಳೆಗೆ ದಹನ ಆಕತ್ರಿ. ಇವತ್ತು ಕುಣ್ಸೀವಿ ರೀ, ನಾಳೆ ದಹನ ಆಕತ್ರಿ.
ಹಾಂ, ನಾಳೆ ಎಷ್ಟೊತ್ತಿಗೆ?
7 ಗಂಟೆ ಸುಮಾರು ಆಕತ್ರಿ. 7, 7:30 ಸಾಯಂಕಾಲ ರೀ.
ಸಾಯಂಕಾಲ. ಹ್ಞೂ ಹ್ಞೂ, ಲಾಸ್ಟ್ ಸಾಯಂಕಾಲ ಸಾಯಂಕಾಲ.
ಹ್ಞೂ. 7 ಗಂಟೆ 7:30 ಮಟ ಆಗತ್ತೆ ರೀ.
ಹಾಂ ಹಾಂ
ಹ್ಞೂ ಹ್ಞೂ ಜನ ಎಲ್ಲ ಮಂದಿ ಬರ್ತಾರೆ ರೀ.
ಹಾಂ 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 ಹಾಂ
ಚಲೋ ಐತೆ ಸ್ಪಂದನೆ. ಎಲ್ಲರೂ ನಂಬಿಕೆ ಅದಾರ ರೀ ಕಾಮಣ್ಣ ಮ್ಯಾಗ.
ಹಾಂ.
ಅವು ಏನೋ ಬೇಡ್ಕೊಂಡು ಸಕ್ಸಸ್ ಆಕ್ಕವು.
ಎಲ್ಲಿ ಎಲ್ಲಿ ದಹನ ಮಾಡ್ತಾರೆ?
ಇಲ್ಲೇ ಇಲ್ಲಿ ಉಸುಕು ಹಾಕ್ಯವಲ್ಲ ರೀ, ಈ ಲೈಟ್ ಕಂಬ ಕಡೆ ಅಲ್ಲಿ ಹಾಕ್ತೀವಿ.
ಹಾಂ ಹಾಂ,
ಇಲ್ಲಿ ಇಲ್ಲ ರೀ, ಇದು ಉಸುಕು ಹಾಕ್ಯವಲ್ಲ ರೀ, ಅಲ್ಲಿ ಕಂಬ ಕಡೆ ಹಾಕ್ತೀವಿ ರೀ.
ಹಾಂ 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 ಹಾಂ, ಹೌದನ್ರಿ.
ಅಲ್ಲಿ ದಹನ ಮಾಡ್ತಾರೆ ರೀ. ಹಾಂ.
ಹಾಂ ಹಾಂ, ಮುಂಚೆನೂ ಅಲ್ಲೇ ಮಾಡ್ತಾರೆ?
ಹಾಂ, ಮುಂಚೆ ಮೊದ್ಲೇ ಖಾಲಿ ಗುಡಿ ಇತ್ತು, ಅದ್ರ ಗುಡಿ ಮುಂದೆ ಇದು ಮಾಡ್ತಿದ್ರು ರೀ.
ಹಾಂ ಹಾಂ ಹಾಂ,
ಈಗ ಇಲ್ಲಿ ಮಾಡಾಕ್ತೀವಲ್ಲ ರೀ, ಈ ಗುಡಿ ಆಯ್ತಾ, ಈ ಗುಡಿ ಅಲ್ಲಿ ಇದಾಗ ಆಗ್ತೈತೆ, ಅದ್ರ ಸಂಬಂಧ ಮಾಡ್ತೀವಿ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡಿ?
ಇಲ್ಲಿ 9 ವರ್ಷ ಆತು ರೀ ನಾ ಪೂಜೆ ಮಾಡಾಕತ್ತು.
ಹೌದು.
ಹ್ಞೂ.
ಹಾಂ, ಇಲ್ಲೆಲ್ಲ ಕಾರ್ಯಕ್ರಮ ಇದು ಏನೇನು ನೋಡಿ ಯಾವ್ದು ನೋಡ್ಕೊತಾರೆ?
ಇದು ಶ್ರಾವಣದಾಗ ಕಾರ್ಯಕ್ರಮ ಅಂತಂದ್ರೆ ದೊಡ್ಡ ಪ್ರಮಾಣದಾಗ ಪ್ರಸಾದ ಕೊಡ್ತೀವಿ ರೀ.
ಹಾಂ
4ನೇ ಸೋಮವಾರ ಪ್ರಸಾದ ಇರ್ತದೆ ರೀ ಇಲ್ಲಿ ಗುಡಿದು.
ಹಾಂ
ಎಲ್ಲರ ಮಂದಿ ಬಂದು ಅಡುಗೆದು ಮಾಡಿ ಇದು ಮಾಡ್ತಾರೆ ರೀ.
ಹಾಂ,
ಪ್ರಸಾದ ಇರ್ತೈತಿ, ಎಲ್ಲ ಸ್ವೀಕಾರ ಮಾಡ್ಕೊಂಡು ಹೋಗ್ತಾರೆ ರೀ.
ಸೋಮವಾರಕ್ಕೊಮ್ಮೆ?
ಹಾಂ, ಸೋಮವಾರಕ್ಕೊಮ್ಮೆ ಅಲ್ರಿ, 4 ಸೋಮವಾರ ಆದಿಂದ ಇದು 3 ಅಂದ್ರೆ 3 ಸೋಮವಾರ ಮುಗಿದು 4ನೇ ಸೋಮವಾರ ಆಕತ್ತಲ್ಲ ರೀ.
ಹಾಂ, ತಿಂಗಳಿಗೊಮ್ಮೆ. ಹಾಂ ಹಾಂ,
4ನೇ ಸೋಮವಾರ ಅನ್ನ ಪ್ರಸಾದ ಇಟ್ಕೊಂಡಿರ್ತೀವಿ ರೀ ಹಾಂ.
ಶ್ರಾವಣದಾಗ. ಹಾಂ ಹಾಂ
ಆಮೇಲೆ ಶಿವರಾತ್ರಿಗೆ ಏನೈತಿ ವಿಶೇಷ ಪೂಜೆ ಇರ್ತದೆ ರೀ, ಮಂದಿ ಬರ್ತಾರೆ.
ಹಾಂ
ಇವು ಈ ಶಂಕರಲಿಂಗನ ಭಾಳ ಶಕ್ತಿ ಐತ್ರಿ.
ಹಾಂ
ಯಾರು ನಂಬಿರ್ತಾರಲ್ಲ ಅವ್ರ ಕೈ ಬಿಡಂಗಿಲ್ಲ ರೀ.
ಹಾಂ.